ಈ power widder ತಗೊಂಡ್ರೆ ಸರ್ ನಿಮಗೆ 8,000 ವರ್ತಿಂದು brush cutter ಫ್ರೀ ಇರುತ್ತೆ ಸರ್. ನಮ್ಮ ಹತ್ರ 20,000 ಮೇಲ್ಪಟ್ಟು ಯಾವುದೇ ಎಕ್ವಿಪ್ಮೆಂಟ್ ತಗೊಳ್ಳಿ ಸರ್, 6 ಮಂತ್ಸ್ ವಾರಂಟಿ ಇರುತ್ತೆ, ಬ್ಯಾಟರೀಸ್ ಫ್ರೀ ಕೊಡ್ತೀವಿ ಸರ್. ನಮ್ಮ ಹತ್ರ ಯಾವುದೇ ಪ್ರಾಡಕ್ಟ್ ತಗೊಳ್ಳಿ ಸರ್, ಇಡೀ ಕರ್ನಾಟಕದಲ್ಲಿ ನೀವು ಎಲ್ಲೇ ಇರುತ್ತೆ ಫ್ರೀ ಡೆಲಿವರಿ ಕೊಡ್ತೀವಿ ಸರ್.
ಸರ್, ಈಗ ರೈತರು ಒಂದು ಸಬ್ಸಿಡಿಗೆ ಅಪ್ಲೈನೇ ಮಾಡೋದ್ ಬೇಡ, ಅದೇ ರೇಟ್ ಅಲ್ಲಿ ಕೊಡ್ತಾ ಇದ್ದೀರಿ.
ಅಪ್ಲೈ ಇಲ್ಲ ಇಲ್ಲ ಸರ್, ಅಪ್ಲೈ ಮನೆ ಮಾಡೋದು ಬೇಡ, ಆ ರೇಟಿಗೆ ಕೊಡ್ತೀವಿ ಸರ್. ಚಾಫ್ ಕಟ್ರು ನಮ್ಮಲ್ಲಿ 4 ವೆರೈಟೀಸ್ ಇದೆ ಸರ್. ಇದು ಬೇಸಿಕ್ ಮಾಡಿದ್ದು ಚಾಫ್ ಕಟ್ರು, ಇದು ನಿಮಗೆ ಮಿಡಲ್ ವರ್ಷನ್ ಸರ್. ಇದು ಸರ್ ನಿಮಗೆ ಇಲ್ಲಿ ನಿಮಗೆ ಒಂದ್ ಗಂಟೆಗೆ 1 ಟನ್ ಹುಲ್ ಕಟ್ಟಾಗುತ್ತೆ ಸರ್, ಮೇವು ಕಟ್ಟಾಗುತ್ತೆ ಸರ್. ನೀವು ತೆಂಗಿನ ಮೊಟ್ಟೆ ಇರ್ಬೋದು, ಗರಿಗಳು ಇರ್ಬೋದು, ಏನೇ ತೋಟದಲ್ಲಿ ಹಾಳು ಎಲ್ಲ ಬಿದ್ದಿರುತ್ತಲ್ಲ, ಅದು ಒಂದ್ ಸೆಕೆಂಡ್ ಪುಡಿ ಪುಡಿ ಮಾಡಾಕತ್ತೆ ಸರ್. ನೀವು ಎಲ್ಲ ರೈತರು ನಿಮಗೆ ಟ್ರ್ಯಾಕ್ಟರ್ ತಗೊಳಕ್ಕಾಗಲ್ಲ ಸರ್. ಇದು ಫ್ರಂಟ್ ಫೀಡರ್ ನಿಮಗೆ, ಇದೆಲ್ಲ ಫ್ರಂಟ್ ಫೀಡರ್ ಸರ್. ನಿಮಗೆ ಇದರೊಳಗೆ ನಿಮಗೆ ನೋಡಿ ಸರ್, ಇದು ನಿಮಗೆ ಎರಡು ಮಾಡೋದು ನಿಮಗೆ ಎರಡು ಅಸಿಸ್ಟೆಂಟ್ ಫ್ರೀ ಬರುತ್ತೆ ಇದರೊಳಗೆ.
ಹಾ ಸರ್.
ಪ್ಲಸ್ ಇದ್ರ ಜೊತೆಗೆ ಸರ್ ನಾವು ಈಗ ಆಗಸ್ಟ್ ತಿಂಗಳಲ್ಲಿ ಒಂದು ಏನು ಹಬ್ಬದ ಕಂಟಿನ್ಯೂ ಆಫರ್ ಇದೆಯಲ್ಲ, ಅದಕ್ಕೋಸ್ಕರ ನಾವು ಇದಕ್ಕೆ ಬ್ಯಾಟ್ರಿ ಸ್ಪ್ರೇಯರ್ ನಾವು ಆಫರ್ ಮಾಡ್ತಾ ಇದೀವಿ ಸರ್. ನಮಗೆ 5500 ಇಂದ ನಿಮಗೆ ಎಲ್ಲಾ ವೆರೈಟಿ ಪ್ರೈಸ್ ಕೊಡ್ತೀವಿ ಸರ್.
ಸಿಗುತ್ತೆ ಸರ್.
ಸರ್ ನಿಮಗೆ ಸ್ಪ್ರೇಯರ್ ನಿಮಗೆ ಇದು ಬ್ಯಾಕ್ ಪ್ಯಾಕ್ ಸ್ಪ್ರೇಯರ್ಸ್, ಇದ್ರಲ್ಲಿ ಪೋರ್ಟೇಬಲ್ ಸ್ಪ್ರೇಯರ್ ಸಿಗುತ್ತೆ, STP sprayer ಸಿಗುತ್ತೆ, ಎಲ್ಲಾ ಸ್ಪ್ರೇಯರ್ ಸಿಗುತ್ತೆ ಸರ್ ನಿಮಗೆ.
ಹಾ ಸರ್.
ಅದೇ ರೀತಿ chainsa ಸರ್, chainsa ಕೂಡ ನಿಮಗೆ ಎಲ್ಲ ವೆರೈಟೀಸ್ 6000 ಇಂದ ಅಪ್ ಟು 40,000 ಎಲ್ಲ ವೆರೈಟೀಸ್ ಸಿಗುತ್ತೆ. ಎಲ್ಲ ಇಂಟ್ರೆಸ್ಟ್ ಇದ್ರೆ ನಾವು ಫ್ರಾಂಚೈಸಿ ಕೂಡ ಕೊಡ್ತಾ ಇದೀವಿ ಸರ್, ನಿಮಗೆ ಇಂಟ್ರೆಸ್ಟ್ ಇದ್ರೆ.
ನಿಮಗೆ. ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ನಾವೀಗ ಎಲ್ಲಿದೀವಪ್ಪ ಅಂತಂದ್ರೆ ದಾವಣಗೆರೆಯಲ್ಲಿ ಇರುವಂತಹ SN enterprises ಹತ್ರ ಇದೀವಿ. ಇಲ್ಲಿಗೆ ಬಂದಿರೋದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಇವರು ಒಂದು ಉದ್ದೇಶನ ಇಟ್ಕೊಂಡು ಈ ಒಂದು ಸಂಸ್ಥೆಯನ್ನ ಕಟ್ಟಿದ್ದಾರೆ. ಏನಪ್ಪಾ ಉದ್ದೇಶ ಅಂತಂದ್ರೆ ನಮ್ಮ ರೈತ ಬಾಂಧವರು ಯಾವ್ದಾದ್ರು ಒಂದು ಮಷಿನ್ ತಗೊಂಡ್ರೆ ಸಬ್ಸಿಡಿಗೋಸ್ಕರ ಡಿಪಾರ್ಟ್ಮೆಂಟ್ ಇಂದ ಡಿಪಾರ್ಟ್ಮೆಂಟ್ ಗೆ ಅಲಿತಾ ಇದ್ದಾರೆ. ಸೊ ಆ ಒಂದು ತೊಂದರೆನ ಕಡಿಮೆ ಮಾಡೋಣ ಅಂತೇಳಿ ಇವರು ತಮ್ಮಲ್ಲಿ ಸಿಗುವಂತ ಎಲ್ಲಾ ಮಷಿನರಿಗಳನ್ನ ಸಬ್ಸಿಡಿ ದರದಲ್ಲೇ ಕೊಡ್ತೀನಿ ಅಂತ ಹೇಳ್ತಾ ಇದ್ರೆ. ಬನ್ನಿ, ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿನ ಪಡ್ಕೊಂಬರೋಣ. ಸರ್ ನಮಸ್ಕಾರ.
ಸರ್ ನಮಸ್ತೆ ಸರ್.
ಸರ್, ನಮ್ಮ ಒಂದು ರೈತ ಬಾಂಧವರಿಗೆ ತಮ್ಮ ಒಂದು ಪರಿಚಯ ಮಾಡ್ಕೊಡಿ, ಮತ್ತೆ ತಮ್ಮ ಒಂದು ಸಂಸ್ಥೆಯ ಪರಿಚಯ ಮಾಡ್ಕೊಡಿ ಸರ್.
ಸರ್ ಖಂಡಿತವಾಗಿ ಸರ್. ಸರ್ ನಮ್ದು, ನನ್ನ ಹೆಸರು ಸತೀಶ್ ಚಂದ್ರ. ನಮ್ದು ಶಿವಮೊಗ್ಗದಲ್ಲಿ SN enterprise head office ಇದೆ. ಇಲ್ಲಿ 6 ಮಂತ್ಸ್ ಆಯ್ತು ಸರ್, ದಾವಣಗೆರೆಯಲ್ಲಿ SN enterprises ಅಗ್ರಿದೋಸ್ ಅಂತ ಹೇಳಿ ಇಲ್ಲಿ 6 ಮಂತ್ಸ್ ಆಯ್ತು. ನಮ್ದು ಮೇನ್ ಮೋಟೋ ಅಂತ ಅಂದ್ರೆ ಸರ್, ನಾವು ಫಸ್ಟಿಗೆ ಜಾಸ್ತಿ ಹೋಲ್ಸೇಲ್ ಕಾನ್ಸಂಟ್ರೇಷನ್ ಕೊಡ್ತಾ ಇದ್ವಿ. ಈಗ ರೈತರು ಏನ್ ಮಾಡ್ತೀವಿ ಅಂತಂದ್ರೆ ಸಬ್ಸಿಡಿ ಜಾಸ್ತಿ ಅಲಿತಾ ಇದ್ದಾರೆ. ಸಬ್ಸಿಡಿ ಹೋಗಿ ಅಪ್ಲಿಕೇಶನ್ ಹಾಕೋದು, ಆಮೇಲೆ ಈ ಸೀಸನ್ ಹಾಕಿದ್ರೆ ಮುಂದಿನ ಸೀಸನ್ಗೆ ಮೆಟೀರಿಯಲ್ಸ್ ಆ ಥರ ಪ್ರಾಬ್ಲಮ್ ಆಗ್ತಿದ್ರೆ ರೈತರು ನೇರವಾಗಿ ರೈತರು ಏನ್ ಸಬ್ಸಿಡಿ ಮುಖಾಂತರ ಏನ್ ಮಿಷಿನರಿ ಬರ್ತಾ ಇದೆ ರೈತರು ಡೈರೆಕ್ಟ್ ಆಗಿ ಆ ರೇಟಲ್ಲಿ ಕೊಡೋಣ ಅಂತ ಆ ಕಾನ್ಸೆಪ್ಟ್ ಅಲ್ಲಿ ಬಂದಿದೆ ಸರ್.
ಅಂದ್ರೆ ಸರ್, ಈಗ ರೈತರು ಒಂದು ಸಬ್ಸಿಡಿಗೆ ಅಪ್ಲೈನೇ ಮಾಡೋದ್ ಬೇಡ, ಅದೇ ರೇಟ್ ಅಲ್ಲಿ ಕೊಡ್ತಾ ಇದ್ದೀರಿ.
ಅಪ್ಲೈ ಇಲ್ಲ ಇಲ್ಲ ಸರ್, ಅಪ್ಲೈ ಮನೆ ಮಾಡೋದು ಬೇಡ, ಆ ರೇಟಿಗೆ ಕೊಡ್ತಿದೀವಿ ಸರ್ ನಾವು. ನೀವು ಎಕ್ಸಾಂಪಲ್ ಬ್ರಷ್ ಕಟರ್ ನಮ್ಮಲ್ಲಿ 5500 ಇಂದ ಸ್ಟಾರ್ಟ್ ಆಗಿ ಅಪ್ ಟು 40,000 ರೂಪಾಯಿ ತನಕ ಸಿಗುತ್ತೆ ಸರ್. ಯಾವುದೇ ಎಕ್ವಿಪ್ಮೆಂಟ್ ಆದ್ರೂ ಅಷ್ಟೇ ಸರ್.
ಹಾ, ಓಕೆ ಸರ್.
ಫಾರ್ ಎಕ್ಸಾಂಪಲ್ ನಿಮಗೆ ಇದು ನೋಡ್ಬೋದು ನಿಮಗೆ ಸರ್, ರೈತರು ಎಲ್ಲಾ ರೈತರು ನಿಮಗೆ ಟ್ರ್ಯಾಕ್ಟರ್ ತೊಗೊಳಕ್ಕಾಗಲ್ಲ ಸರ್. ಇದು ಫ್ರಂಟ್ ಫೀಡರ್ ನಿಮಗೆ, ಇದೆಲ್ಲ ಫ್ರಂಟ್ ಫೀಡರ್ ಸರ್. ನಿಮಗೆ ಇದರೊಳಗೆ ನಿಮಗೆ ನೋಡಿ ಸರ್, ಇದು ನಿಮಗೆ ಎರಡು ಮಾಡೋದು ನಿಮಗೆ ಎರಡು ಅಸಿಸ್ಟೆಂಟ್ ಫ್ರೀ ಬರುತ್ತೆ ಇದರೊಳಗೆ.
ಹಾ ಸರ್.
ಪ್ಲಸ್ ಇದ್ರ ಜೊತೆಗೆ ಸರ್ ನಾವು ಈಗ ಆಗಸ್ಟ್ ತಿಂಗಳಲ್ಲಿ ಒಂದು ಏನು ಹಬ್ಬದ ಕಂಟಿನ್ಯೂ ಆಫರ್ ಇದೆಯಲ್ಲ, ಅದಕ್ಕೋಸ್ಕರ ನಾವು ಇದಕ್ಕೆ ಬ್ಯಾಟ್ರಿ ಸ್ಪ್ರೇಯರ್ ನಾವು ಆಫರ್ ಮಾಡ್ತಾ ಇದೀವಿ ಸರ್. ನೀವು ಫ್ರಂಟ್ ಫೀಡರ್ ಒಂದು ಬ್ಯಾಟ್ರಿ ಸ್ಪ್ರೇಯರ್ ಫ್ರೀ ಸರ್.
ಅಂದ್ರೆ ಮಷಿನ್ ತಗೊಂಡ್ರೆ ನೀವು ಒಂದು ಬ್ಯಾಟ್ರಿ ಸ್ಪ್ರೇ ಫ್ರೀ ಆಗಿ ಕೊಡ್ತಾ ಇದ್ದೀರಿ ಸರ್.
ಹೌದು ಸರ್, ಹೌದು ಸರ್.
Okay sir.
ಹಾ ಸರ್, ಇದು ನಿಮಗೆ ಚಾಫ್ ಕಟ್ರಿ ಇದು ಸರ್, ಇದು ಚಾಫ್ ಕಟ್ರು ನಮ್ಮಲ್ಲಿ 4 ವೆರೈಟೀಸ್ ಇದೆ ಸರ್.
ಹಾ ಸರ್.
ಇದು ಬೇಸಿಕ್ ಮಾಡಿ ಚಾಫ್ ಕಟ್ರು, ಇದು ನಿಮಗೆ ಮಿಡಲ್ ವರ್ಷನ್ ಸರ್. ಇದು ಸರ್ ನಿಮಗೆ ಇಲ್ಲಿ ನಿಮಗೆ ಒಂದ್ ಗಂಟೆಗೆ 1 ಟನ್ ಹುಲ್ ಕಟ್ಟಾಗುತ್ತೆ ಸರ್, ಮೇವು ಕಟ್ಟಾಗುತ್ತೆ. ಪ್ಲಸ್ ಇದಕ್ಕೆ ನಿಮಗೆ ಅಡ್ಜಸ್ಟೇಬಲ್ ಇದೆ ಸರ್.
ಓಕೆ,
ಚಿಕ್ಕದು ಮಾಡ್ಕೊಬೋದು, ದೊಡ್ಡದು ನಿಮಗೆ ಅಡ್ಜಸ್ಟ್ಮೆಂಟ್ ತಕ್ಕ ಅಡ್ಜಸ್ಟ್ ಮಾಡ್ಕೊಬೋದು ಸರ್.
ಅಂದ್ರೆ ಗೇರ್ ಆಪ್ಷನ್ ಇದೆ ಸರ್ ಇದಕ್ಕೆ?
Gear option sir, with gear option sir.
Sir, ಇದೆಲ್ಲ ಆಟೋಮೆಟಿಕ್ ಆಗಿ ಒಳಗೆ ಹೋಗುತ್ತಲ್ಲ ಸರ್?
ಹಾ ಸರ್, ಪ್ಲಸ್ ಇದಕ್ಕೆ ನಿಮಗೆ ಎಲ್ಲ ಇದ್ರ ಜೊತೆ ಮ್ಯಾಟ್ ಬರಲ್ಲ, ಇದ್ರ ಜೊತೆಗೆ ಎಕ್ಸ್ಟ್ರಾ ಇನ್ನೊಂದು ಮ್ಯಾಟ್ ಎಕ್ಸ್ಟ್ರಾ ಫ್ರೀ ಕೊಡ್ತೀವಿ ಸರ್. ಪ್ಲಸ್ ಒಂದು ಬ್ಯಾಟ್ರಿ ಸ್ಪ್ರೇ ಫ್ರೀ ಕೊಡ್ತೀವಿ ಸರ್.
ಓ, ಸೂಪರ್ sir.
ಇದು ವುಡ್ ಚಿಪ್ಪರ್ ಸರ್. ನೀವು ತೆಂಗಿನ ಮೊಟ್ಟೆ ಇರ್ಬೋದು, ಗರಿಗಳು ಇರ್ಬೋದು, ಏನೇ ತೋಟದಲ್ಲಿ ಹಾಳು ಮಾಡ ಎಲ್ಲ ಬಿದ್ದಿರುತ್ತಲ್ಲ, ಅದು ಒಂದ್ ಸೆಕೆಂಡ್ ಪುಡಿ ಪುಡಿ ಮಾಡಾಕತ್ತೆ ಸರ್ ನಿಮಗೆ. ಇದ್ರ ಜೊತೆ
Okay sir, ಇದು ಟ್ರ್ಯಾಕ್ಟರ್ಗೆ ಏನಾದ್ರು ಅವಶ್ಯಕತೆ ಬೀಳುತ್ತಾ ಸರ್? ಟ್ರ್ಯಾಕ್ಟರ್ ಏನ್ ಬೇಕಾಗಿಲ್ವಾ?
ಈ ಟ್ರ್ಯಾಕ್ಟರ್ ಬೇಕಾಗಿಲ್ಲ ಸರ್. ಸರ್, ಇದು ನಿಮ್ಗೆ ಎರಡು ಆಪ್ಷನ್ ಇದೆ. ನಿಮಗೆ 7 HP ಸಿಗುತ್ತೆ ಸರ್, 14 HP ಸಿಗುತ್ತೆ ಸರ್. ಸರ್, ನಿಮಗೆ ಆಮೇಲೆ ಇದು ವೀಡರ್ ಸರ್, ಇದು ಪವರ್ ವೀಡರ್.
ಓಕೆ ಸರ್. ಹಾ ಸರ್,
ನಮ್ಮಲ್ಲಿ ಏಳೆಂಟು ಮಾಡಲ್ಸ್ ಇದಾವೆ ನಿಮ್ಗೆ ಎಲ್ಲಾ ವರ್ಷನೂ. ಸರ್, ನಿಮಗೆ ವೀಡರ್ ನಮಗೆ ಅಲ್ಲಿ ನಿಮಗೆ 26,000 ಇಂದ ಸಿಗುತ್ತೆ ಸರ್. ಆಮೇಲೆ ನಿಮಗೆ ಒಂದು 20 ಇದಕ್ಕೆ ಕೆಲವೊಂದಕ್ಕೆ ಬ್ಯಾಟ್ರಿ ಸ್ಪೇರ್ ಫ್ರೀ ಇದೆ, ಕೆಲವೊಂದಕ್ಕೆ ಬ್ರಷ್ ಕಡರು ಕೂಡ 6 ಮಂತ್ಸ್ ವಾರಂಟಿ ಇರುವಂತ ಬ್ರಷ್ ಕಡರು ಕೂಡ ನಿಮಗೆ ಫ್ರೀ ಸಿಗುತ್ತೆ.
ಅಂದ್ರೆ ಬ್ರಷ್ ಕಟರ್ ಫ್ರೀ ಕೊಡ್ತಾ ಇದ್ದೀರಾ sir?
Brush cutter with warranty brush cutter free ಕೊಡ್ತೀವಿ ಸರ್ ನಿಮಗೆ. ಅಪ್ ಟು ನಿಮಗೆ 2 ಅವರ್ಸ್ ಮೈಲೇಜ್ ಬರುತ್ತೆ ನಿಮಗೆ.
ಓಕೆ.
ಅದರೊಳಗೆ ನಿಮಗೆ ಇದ್ರ ಹೆಡ್ಲೈಟ್ ಮಾಡಲು ಇದು ನಿಮಗೆ ಮಿಡ್ಲ್ ವರ್ಷನ್ ಇದೆ, ಇನ್ನು ಬೇಸಿಕ್ ವರ್ಷನ್ ನಿಮಗೆ ಪವರ್ ವೀಡರ್ಸ್ ಸಿಗುತ್ತೆ ಸರ್. ಆಮೇಲೆ ಇನ್ನೊಂದು ಹೇಳ್ಬೇಕಂದ್ರೆ ಸರ್, ಇದು ನಿಮಗೆ ಡಿಗ್ಗರ್ ಸರ್.
ಹಾ ಸರ್.
ಡಿಗ್ಗರ್ ಏನಂತ ನಿಮ್ಗೆ ಬೇಸಿಕ್ ಮಾಡಲು ನಮ್ಮಲ್ಲಿ ಸಿಗುತ್ತೆ.
ಹಾ ಸರ್.
ಬೇಸಿಕ್ ಮಾಡಲ್ಲಿ ನಿಮಗೆ ಇಬ್ರು ಬೇಕು. ಇದು ನಿಮಗೆ ಇದು ಒಬ್ಬರೇ ಸಿಂಗಲ್ ಹ್ಯಾಂಡ್ ಯೂಸ್ ಮಾಡ್ಬೋದು ಸರ್. ರೈತ ಮಹಿಳೆ ಕೂಡ ಯೂಸ್ ಮಾಡ್ಬೋದು ಸರ್. ನೀವು ನೋಡ್ಬೋದು, ಸ್ಟ್ಯಾಂಡ್ ಇದೆ. ನೀವು ಈ ತರ ವೀಲ್ ಇದೆ ಸರ್. ಈ ವೀಲ್ ಈ ತರ ತಳ್ಕೊಂಡು ಹೋಗಿ ಮತ್ತೆ ಈ ತರ ಹೋಲ್ ಮಾಡ್ಕೊಂಡು ನೀವು ಯೂಸ್ ಮಾಡ್ಕೊಬೋದು ಸರ್.
ಅಂದ್ರೆ ಹೆಣ್ಮಕ್ಳು ಯೂಸ್ ಮಾಡ್ಬೋದು, ಹೆವಿ ಇಲ್ಲ ಸರ್?
ಹೆಣ್ಮಕ್ಳು ಯೂಸ್ ಮಾಡ್ಬೋದು ಸರ್. ಆಮೇಲೆ ಇದ್ರೊಳಗೆ power widder 3 HP power weeder sir.
ಹಾ ಸರ್.
ನಿಮಗೆ ಇದು ನಿಮಗೆ 13,000 ಇಂದ ನಿಮಗೆ ಬೇಸಿಕ್ ಸ್ಟಾರ್ಟ್ ಆಗುತ್ತೆ ಸರ್ ಪವರ್ ವೀಡರ್.
ಹಾ ಸರ್, ಇದೇನು ಸರ್ ಇದು?
ಆಮೇಲೆ ಸರ್, ಇದು ನಿಮಗೆ ತೆಂಗಿನ ಮರ ಹತ್ತದ ಸರ್. ನಿಮಗೆ ಅಡಿಕೆ ಮರ, ತೆಂಗಿನ ಮರ ಹತ್ತದ ನಿಮಗೆ 2800 ರುಪೀಯಿಂದ ಸ್ಟಾರ್ಟ್ ಆಗುತ್ತೆ ಸರ್.
ಬರೀ 2008ರಿಂದ ಸ್ಟಾರ್ಟ್ ಆಗುತ್ತೆ ಸರ್.
2800 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಸರ್. ಸರ್, ಆಮೇಲೆ ಮೇನ್ ಸರ್ ನಮ್ಮಲ್ಲಿ ಬ್ರಷ್ ಕಟರ್ ಅಂತ ಹೇಳಿದೆ ಸರ್. ಬ್ರಷ್ ಕಟರ್ ನಮಗೆ 5500 ಇಂದ ನಿಮಗೆ ಎಲ್ಲಾ ವೆರೈಟೀಸ್ ಸಿಗುತ್ತೆ ಸರ್. ಅಪ್ ಟು ನಿಮಗೆ ಒಂದು 30 ಮಾಡಲ್ಸ್ ಬ್ರಷ್ ಕಟರ್ ಸಿಗುತ್ತೆ ಸರ್. ನಿಮ್ಮಲ್ಲಿ 30 ಮಾಡಲ್ ಬ್ರಷ್ ಕಟರ್ ಸಿಗುತ್ತೆ. ಎಲ್ಲಾ ರೇಟಲ್ಲಿ ಎಲ್ಲಾ ವೆರೈಟೀಸ್ ಸಿಗುತ್ತೆ ಸರ್. ನಿಮಗೆ ಸ್ಟಿಲ್ ತಗೊಂಡು ಸ್ಟಿಲ್ ಬೇಕಂದ್ರೆ ಸ್ಟಿಲ್ ಸಿಗುತ್ತೆ, ಹೋಂಡಾ ಸಿಗುತ್ತೆ, ಎಲ್ಲ ಹೋಲ್ಸೇಲ್ ಸಿಗುತ್ತೆ ಸರ್, ಹೋಲ್ಸೇಲ್ ಪ್ರೈಸ್ ಸರ್.
ಅಂದ್ರೆ ಈಗ ನಾನು ಒಂದೇ ಪೀಸ್ ತಗೊಂತೇನೆ ಅಂದ್ರೆ ಹೋಲ್ಸೇಲ್ ಪ್ರೈಸ್ ಅಲ್ಲಿ ಕೊಡ್ತಾ ಇದ್ದೀರಿ?
ಒಂದೇ ಪೀಸ್ ತಗೊಂಡು ಹೋಲ್ಸೇಲ್ ಪ್ರೈಸ್ ಕೊಡ್ತೀವಿ ಸರ್. ಸರ್, ಇದು ನಿಮಗೆ ಸ್ಪ್ರೇಯರ್.
ಹಾ ಸರ್.
ನಿಮಗೆ ಇದು ಬ್ಯಾಕ್ ಪ್ಯಾಕ್ ಸ್ಪ್ರೇಯರ್ಸ್, ಇದು ಪೋರ್ಟೇಬಲ್ ಸ್ಪ್ರೇಯರ್ ಸಿಗುತ್ತೆ, STP sprayer ಸಿಗುತ್ತೆ, ಎಲ್ಲಾ ಸ್ಪ್ರೇಯರ್ ಸಿಗುತ್ತೆ ಸರ್ ನಿಮಗೆ. ಪ್ಲಸ್ ನಿಮಗೆ ಹೋಸ್ ಪೈಪ್, ನಿಮಗೆ 5 layers, ಇದು 5 ಲೇಯರ್, 3 ಲೇಯರ್ ಅಲ್ಲ, 5 ಲೇಯರ್ ಪೈಪ್ ಸಿಗುತ್ತೆ.
ಹಾ sir.
ಆಮೇಲೆ ಇದು STP pump sir. ಇವೆಲ್ಲ STP pump. ನಿಮಗೆ ಏನಂದ್ರೆ STP pump ಅಂದ್ರೆ ಇವಾಗ ನಿಮಗೆ ಒಂದು ನಿಮ್ಮಲ್ಲಿ ಮೋಟರ್ ಇರುತ್ತೆ ಅಥವಾ ಅಸೆಸರೀಸ್ ಏನಾದ್ರು ಸೇರ್ಸ್ಕೊಂಡು ನೀವು ಸ್ಪ್ರೇರಿಗೂ ಯೂಸ್ ಮಾಡ್ಕೊಬಹುದು, ಕಾರ್ ವಾಶಿಗೆ ಯೂಸ್ ಮಾಡ್ಕೊಬಹುದು, ಮಿಲ್ಕಿಂಗ್ ಮಿಷಿನ್ ಎಲ್ಲ ಆಲ್ಮೋಸ್ಟ್ ಮಿಲ್ಕಿಂಗ್ ಮಿಷಿನ್ ಯೂಸ್ ಮಾಡ್ತೀನಿ, ಮಿಲ್ಕಿಂಗ್ ಮಿಷಿನ್ ಕೂಡ ಯೂಸ್ ಮಾಡ್ಬೋದು ಸರ್.
Okay sir.
ಅದೇ ರೀತಿ chainsa ಸರ್. chainsa ಕೂಡ ನಿಮಗೆ ಎಲ್ಲ ವೆರೈಟೀಸ್ 6,000 ಇಂದ ಅಪ್ ಟು 40,000 ಎಲ್ಲ ವೆರೈಟೀಸ್ ಸಿಗುತ್ತೆ, ಎಲ್ಲ ಕಂಪ್ನಿ ಸಿಗುತ್ತೆ ಸರ್. ಆಮೇಲೆ ಇದು ಬೇಸಿಕ್ ಮಾಡಲಿ ಹೇಳಿದ್ರೆ ಸರ್ ನಿಮಗೆ ಇದು ಡಿಗರ್ ಮಿಷಿನ್ ಸರ್.
Okay sir.
ನೀವು ಹೊರಗಡೆ ತೋರಿಸಿದಲ್ಲ ಅದೇ ತರ ಡಿಗರ್ ಮಿಷಿನ್ ಸರ್. ಸರ್, ಇದು ಕಾರ್ ವಾಷರ್ ನಿಮಗೆ 3500 ರುಪೀಸ್ ಇಂದ ಕಾರ್ ವಾಷರ್ ಸಿಗುತ್ತೆ.
ಹಾ ಸರ್. ಬರೀ 3500ರಿಂದ ಸ್ಟಾರ್ಟ್ ಆಗುತ್ತೆ ಸರ್.
3500 ರೂಪಾಯಿನ ಕಾರ್ ವಾಷರ್ ಸಿಗುತ್ತೆ ಸರ್, ವಿತ್ ಸರ್ವಿಸ್ ಸಿಗುತ್ತೆ ಸರ್ ನಮ್ಮಲ್ಲಿ. ಆಮೇಲೆ ಅದೇ ರೀತಿ ಸರ್ ನಿಮಗೆ ಇದು ಈ ಕಾರ್ ವಾಷರ್ ಸರ್ ನಿಮಗೆ 1 ಇಯರ್ ವಾರಂಟಿ, ಗ್ಯಾರಂಟಿ, ವಾರಂಟಿ ಅಲ್ಲ ಗ್ಯಾರಂಟಿ. ನಿಮಗೆ ಏನೇ ಆದ್ರೂ sir piece to piece change ಇರುತ್ತೆ ಸರ್ ಇದು.
ಅಂದ್ರೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಪೀಸ್ ಟು ಪೀಸ್ ಕೊಡ್ತೀರಿ sir?
ಏನೇ piece to piece change ಕೊಡ್ತೀವಿ ಸರ್. ಇದು ಗ್ಯಾರಂಟಿ ಐಟಮ್. ಇದು ನಿಮಗೆ ಅದರೊಳಗೆ ಹೈಯರ್ ಎಂಡ್ ಸರ್. ನಿಮಗೆ ವಾಟರ್ ವಾಶ್ ಕಮರ್ಷಿಯಲ್ ಯೂಸ್ ಅಥವಾ ಮನೆ ಯೂಸಿಗೆ ಇಲ್ಲ ಅಂತಂದ್ರೆ ನಿಮಗೆ ಕೊಡಕೆ ಸರ್ ಕಂಟಿನ್ಯೂ 6 ಅವರ್ಸ್ ಅನ್ನ ಮಾಡ್ಬೋದು ಸರ್. ಗ್ಯಾರಂಟಿ ಕೊಡ್ತೀವಿ. Continue 6 hours, ಕಂಟಿನ್ಯೂ 6 ಅವರ್ಸ್ ಅನ್ ಮಾಡ್ಬೋದು, ಕಂಟಿನ್ಯೂ 8 ಅವರ್ಸ್ ಅನ್ ಮಾಡ್ಬೋದು ಸರ್.
continuous ಆಗಿ 6 ಅವರ್. Okay sir.
ಇದು ಪೋರ್ಟೇಬಲ್ ಸ್ಪ್ರೇಯರ್ ಸರ್. ಇದು ನಿಮಗೆ ಹೇಳ್ದಂಗೆ back pack sprayer, portable sprayer sir.
ಹಾ
Mini chainsaw ಸಿಗುತ್ತೆ ಸರ್. ಮೇನ್ ನಿಮಗೆ garden tools sir. Garden tools ನಿಮಗೆ ಎಲ್ಲ ನೀವು ಟಾಟಾದ್ ಇರ್ಬೋದು, ಚೈನಾದ ಎಲ್ಲ ಯೂಸ್ ಮಾಡ್ತಿರ್ತೀರ ಸರ್. ಇದು ತೈವಾನ್ ಮೇಡ್ ಸರ್. ನೀವು ಒಂದ್ಸರಿ ನೀವು ಶಾಪಿಗೆ ವಿಸಿಟ್ ಕೊಡಿ ಸರ್. ಒಂದ್ ಟೈಮಲ್ಲಿ ನೀವು ತಗೊಂಡು ಯೂಸ್ ಮಾಡಿ, 100% ರಿಪೀಟ್ ಕಸ್ಟಮರ್ ಆಗ್ತೀರಾ. 100% ರಿವ್ಯೂ. ನೀವು ಒಂದ್ ತಗೊಂಡೋದ್ರೆ ಸರ್, ಅಕ್ಕಪಕ್ಕ ನಿಮ್ಮ ಮನೆಯವರಿಗೂ ಕರ್ಕೊಂಡ್ ಬರ್ತಿಲ್ಲ. ಇಲ್ಲಿ ಕ್ವಾಲಿಟಿ ಗ್ಯಾರಂಟಿ ಸಿಗುತ್ತೆ ಸರ್. ನಾವು ಜಾಸ್ತಿ ಕ್ವಾಲಿಟಿ ಫೋಕಸ್ ಕೊಡ್ತಾ ಇದೀವಿ ಸರ್.
ಹಾ ಸರ್.
ಯಾಕಂದ್ರೆ ಕಸ್ಟಮರ್ ಸರ್, ನಮ್ದು 18 ಇಯರ್ ಬಿಸ್ನೆಸ್, ನಮ್ದು 18 ಇಯರ್ ಬಿಸ್ನೆಸ್ ಇದರಿಂದ ಈ ಕಸ್ಟಮರ್ಗೆ ಹತ್ರ ರೀಚ್ ಆಗಬೇಕು ಅಂತ ಹೇಳಿ ನಾವು ಇದು ಮಾಡ್ತೀವಿ ಸರ್. ಸರ್, ನಿಮಗೆ ನಮ್ಮ ಟೆಕ್ನಿಷಿಯನ್ ಇರ್ಬೋದು ಸರ್, ಟೆಕ್ನಿಷಿಯನ್ 30 ವರ್ಷದ ಎಕ್ಸ್ಪೀರಿಯನ್ಸ್ ಸರ್ ಇವರು. ನಿಮಗೆ ಅಪ್ ಟು ಜನರೇಟರ್ ಇರ್ಬೋದು, power widder, ನಿಮಗೆ ಎಲ್ಲೇ ಸ್ಪಾಟ್ ಸರ್ವಿಸ್ ಕೊಡ್ತೀವಿ.
ಹಾ ಸರ್.
ಆಮೇಲೆ ನಿಮ್ಮ ಆಲ್ ಓವರ್ ಕರ್ನಾಟಕ ಸರ್, ನೀವು ಬೆಳಗಾಂ ಇರ್ಬೋದು, ರಾಯಚೂರು ಇರ್ಬೋದು, ಶಿವಮೊಗ್ಗ ಇರ್ಬೋದು, ನಮ್ಮ ಎಲ್ಲ ಕಡೆ ಬ್ರಾಂಚಸ್ ಮಾಡ್ತಿದ್ದೀವಿ. ನಿಮಗೆ ಇಂಟ್ರೆಸ್ಟ್ ಇದ್ರೆ ನಾವು ಫ್ರಾಂಚೈಸಿ ಕೂಡ ಕೊಡ್ತಾ ಇದೀವಿ ಸರ್, ನಿಮಗೆ ಇಂಟ್ರೆಸ್ಟ್ ಇದ್ರೆ. ಪ್ಲಸ್ ನಮ್ಮಲ್ಲಿ ಆಲ್ ಓವರ್ ಕರ್ನಾಟಕ ನಿಮಗೆ ಸರ್ವಿಸ್ ಸಿಗುತ್ತೆ, ಫ್ರೀ ಡೆಲಿವರಿ ಕೊಡ್ತೀವಿ ಸರ್ ನಾವು.
ಫ್ರೀ ಡೆಲಿವರಿ ಕೊಡ್ತಾ ಇದ್ದೀವಿ sir, all over Karnataka.
Free delivery ಕೊಡ್ತೀವಿ sir, all over Karnataka free delivery ಕೊಡ್ತೀವಿ ಸರ್.
Okay sir, ಈಗ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಹೆಂಗೆ ಸರ್?
ಸರ್, ಕಾಂಟ್ಯಾಕ್ಟ್ ಮಾಡೋದಂದ್ರೆ ನಾನು ಈಗ ನಿಮಗೆ ಏನು ಪೇಜ್ ಇದೆ ಅಲ್ಲ ಸರ್, ಅದ್ರೊಳಗೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ ಸರ್. ನಾನು ನೀವು ಆ ಮುಖಾಂತರ ಕಾಂಟ್ಯಾಕ್ಟ್ ಮಾಡ್ಬೋದು ಸರ್. ಹಾಗೆ ನಮ್ದು
ಅಂದ್ರೆ ಸ್ಕ್ರೀನ್ ಮೇಲೆ ಬರೋ ನಂಬರ್ ಕಾಲ್ ಮಾಡಿದ್ರೆ ಓಕೆ ಸರ್.
ಮಾಡ್ಬೋದು ಸರ್. ಆಮೇಲೆ ನಮ್ದು ಇನ್ಸ್ಟಾ SN enterprise ಅಂತ ಇನ್ಸ್ಟಾಗ್ರಾಮ್ ಇದೆ ಸರ್, ಅಗ್ರಿದೋಸ್ತು. ಅದ್ರೊಳಗೂ ನೋಡಿದ್ರೆ ನಿಮಗೆ ನಂಬರ್ ಸಿಗುತ್ತೆ ಸರ್.
ಓಕೆ ಸರ್, ಎಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
Thank you sir.